ಉಚ್ಚ ವೇದಿಕೆಗೆ ಸ್ವಚ್ಛ ಪ್ರಣಾಮಗಳನ್ನು ಅರ್ಪಿಸುತ್ತಾ, ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಗಣ್ಯರಿಗೂ ವಂದಿಸುತ್ತಾ, ನನ್ನ ಕಿರುಪರಿಚಯ. ನನ್ನ ಹೆಸರು Vijay sakri. ನಾವು ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡ್ತಿದ್ದೀನಿ, ಕಡ್ಕೋ ಸ್ಟೇಷನ್. ನನ್ನ ಕವನದ ಶೀರ್ಷಿಕೆ ಒಂದು ಬಾಲ್ಯ ವಿವಾಹದ ದಾರುಣ ಘಟನೆಯನ್ನ ನನ್ನದೇ ಆದಂಥ ಸಾಲುಗಳಲ್ಲಿ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ನನ್ನ ಕವನದ ಶೀರ್ಷಿಕೆ ಮದುವೆ ವಿಧುವೆ. ನನ್ನ ಕವನದ ಶೀರ್ಷಿಕೆ ಮದುವೆ ವಿಧುವೆ. ಆಡುವ ವಯಸ್ಸಲ್ಲೇ ಮಾಡಿದರು ಲಗ್ನ, ಆಡುವ ವಯಸ್ಸಲ್ಲೇ ಮಾಡಿದರು ಲಗ್ನ, ಓದುವಾಗಲೇ ಸೇರಿದೆ ಗಂಡನ ಮನೆ, ಓದುವಾಗಲೇ ಸೇರಿದೆ ಗಂಡನ ಮನೆ, ನಾ ಕಂಡ ಕನಸು ಗಾಳಿಗೆ ಬಂದಂಗಾಯಿತು ವಿಘ್ನ, ನಾ ಕಂಡ ಕನಸಿಗೆ ಗಾಳಿ ಬಂದಾಯಿತು ವಿಘ್ನ. ಹದಿನಾರರ ವಸಂತಕ್ಕೆ ಬಾಣಂತಿತನ, ಹದಿನಾರರ ವಸಂತಕ್ಕೆ ಬಾಣಂತಿತನ. ಕೈ ಹಿಡಿದ ಗಂಡನು ನಿಜವಾಗಿಯೂ ಮೊಂಡ, ಭಾವನೆಗಳೇ ಇಲ್ಲದಿಹ ಉರಿಯುವ ಕಾಮದ ಕುಂಡ, ತಂದೆಯಾಗುವ ಸಂತಸದಿ ಉಂಡಾಡಿಗುಂಡ, ದಾಂಪತ್ಯ ಫಲರೂಪಿಯಾಗಿ ಬಂದನು ಕಂದ. ಮುದ್ದು ಮಗುವಿನ ಮೊಗವ ನೋಡಿ ನಲಿದಿದ್ದೆ, ಮುದ್ದು ಮಗುವಿನ ಮೊಗವ ನೋಡಿ ನಲಿದಿದ್ದೆ, ಎಲ್ಲ ನೋವನ್ನು ಮರೆತು ಉಸಿರು ಹಿಡಿದಿದ್ದೆ. ಅಷ್ಟರಲ್ಲೇ ಬರಸಿಡಿಲು ಬಂದು ಎರಗಿತ್ತು, ಅಷ್ಟರಲ್ಲೇ ಬರಸಿಡಿಲು ಬಂದು ಎರಗಿತ್ತು, ನನ್ನವರ ಪ್ರಾಣ ಪಕ್ಷಿ ಹಾರಿ ಹೋಯಿತು, ನನ್ನವರ ಪ್ರಾಣ ಪಕ್ಷಿ ಹಾರಿ ಹೋಯಿತು. ಸಂಸಾರವೆಂದರೇನೆಂದು ಅರ್ಥವಾಗುವ ಮುನ್ನ ವಿಧವೆಯಾದೆನು ನಾನು, ಸಂಸಾರವೆಂದರೆ ಏನೆಂದು ಅರ್ಥವಾಗುವ ಮುನ್ನ ವಿಧವೆಯಾದೆನು ನಾನು. ಹೊರೆಯಾಯಿತು ಬದುಕು, ಹೊರೆಯಾಯಿತು ಬದುಕು, ಅಲ್ಲಲ್ಲಿ ದುಡಿದುಡಿದು ಸತ್ತು ಬದುಕಿರುವೆ ಇನ್ನ, ಅಲ್ಲಲ್ಲಿ ದುಡಿದುಡಿದು ಸತ್ತು ಬದುಕಿರುವೆ ಇನ್ನ. ಅವರವರ ನೆರವಿಗೆ ನನ್ನ ಬಯಸಿದರು, ಅವರವರ ನೆರವಿಗೆ ನನ್ನ ಬಯಸಿದರು, ಬೇಡ ಬೇಡೆನ್ನುತ್ತಾ ಮನವಿರದೆ ಮೈತೆತ್ತೆ, ಬೇಡ ಬೇಡೆನ್ನುತ್ತಾ ಮನವಿರದೆ ಮೈತೆತ್ತೆ, ಉಂಡು ಹೋದರೆ ಹೊರತು ಕೈ ಹಿಡಿಯಲಿಲ್ಲ, ಉಂಡು ಹೋದರೆ ಹೊರತು ಕೈ ಹಿಡಿಯಲಿಲ್ಲ. ಒಂಟಿ ಕಂದನ ಗೂಡೆ ಭಿಕ್ಷೆ ಬೇಡುತ್ತಾ ಅತ್ತೆ, ಒಂಟಿ ಕಂದನ ಗೂಡೆ ಭಿಕ್ಷೆ ಬೇಡುತ್ತಾ ಅತ್ತೆ, ಹೆಣ್ಣಾಗಿ ಹುಟ್ಟಿದ್ದೆ ತಪ್ಪಾಯಿತಲ್ಲ, ಅಯ್ಯೋ ವಿಧಿಯೇ ಹೆಣ್ಣಾಗಿ ಹುಟ್ಟಿದ್ದೆ ತಪ್ಪಾಯಿತಲ್ಲ. ಬದುಕಿಯೂ ಸಾಯುತ್ತೀಯೇ ಸಾಯುತ್ತಾ ಬದುಕಿಯೇ, ಬದುಕಿಯೂ ಸಾಯುತ್ತೀಯೇ ಸಾಯುತ್ತಾ ಬದುಕಿಯೇ, ಎಳೆಯ ಕಂದನಿಗಾಗಿ ಈ ಜನರ ಮುಂದೆ, ಎಳೆಯ ಕಂದನಿಗಾಗಿ ಈ ಜನರ ಮುಂದೆ. ಗತಿಗೇಡಿ ಮತಿಗೇಡಿ ಹೆಣ್ಣು ನಾನಾಗಿರುವೆ, ಗತಿಗೇಡಿ ಮತಿಗೇಡಿ ಹೆಣ್ಣು ನಾನಾಗಿರುವೆ, ನನಗಾಗಿ ಮರುಗುವರಿಲ್ಲ ಕಣ್ಮುಂದೆ, ನನಗಾಗಿ ಮರುಗುವರಿಲ್ಲ ಕಣ್ಮುಂದೆ. ಎಲ್ಲರಿಗೂ ಧನ್ಯವಾದಗಳು.